ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು UKG ಹುಡುಗರಿಗೆ ನಾನು ಟೆಕ್ಸ್ಟ್ ಬುಕ್ಕಲ್ಲಿರೋ ABCD ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಬರ್ರಿ, ವರ್ಡ್ಸ್ಗಳು ಹೇಳ್ಕೊಡ್ತಾ ಇದ್ದೀನಿ, ಬರ್ರಿ. ಹಾಯ್, ಹೇಳ್ಕೊಡ್ಲಿ? ಹಾಂ, ಎ ಇದು ಹೌದಿಲ್ಲ? Ant. A for ant.
A for ant.
A for apple.
A for apple.
A for arm.
A for arm.
A for arrow.
A for arrow.
A for axe.
A for axe.
ಇದೇನಪ್ಪ ಇದು? ಆ್ಯಂಟ್ ಅಂದ್ರ ಇರುವೆ ಗೊತ್ತಾ ನಿಂಗೆ? ಆ್ಯಂಟ್ ಅಂದ್ರ ಇರುವೆ. ಹಾಂ, ಆ್ಯಪಲ್ ಅಂದ್ರ ಯಾರಿಗಿಷ್ಟ ಆ್ಯಪಲ್? ನಿಂಗೆ ಇಷ್ಟನಾ? ಎಷ್ಟು ಇಷ್ಟ? ಭಾಳ ಇಷ್ಟ. ನಿಂಗ? ನಿಂಗೆ ಇಷ್ಟ ಆ್ಯಪಲ್? ಎಷ್ಟು ಇಷ್ಟ?
ಬಾಲ್.
ನಿಂಗ? ನಿಂಗ ಭಾಳ ಇಷ್ಟ. ಮತ್ತು ಇರುವೆ ಇಷ್ಟ ಇಲ್ಲ? ಯಾಕ? ತಿನ್ಬೇಕಲ್ಲ ಅದನ್ನು. ತಿನ್ನೋಂಗಿಲ್ಲ? ಯಾಕ ತಿನ್ನೋಂಗಿಲ್ಲ? ಅದೇ ತಿಂತಾಳೆ, ನನಗೆ ಗೊತ್ತೈತಕಿ. ನೀ ತಿಂತೀಯೋದಿಲ್ಲ? ನೀನು ತಿಂತಿ, ನೀನು ತಿಂತಿ ತಗೋ, ನನಗೆ ಗೊತ್ತೈತಿ. ನೀ ಆ್ಯಪಲ್ ತಿನ್ನೋದಿಲ್ಲ, ಇರ್ವಿ ತಿಂತೀನಿ. ತಿಂತಿ ತಗೋ, ನನಗೆ ಗೊತ್ತೈತಿ. ನೀ ತಿಂತಿ? ಮತ್ತೇನು ತಿಂತಿ? ಆ್ಯಪಲ್ ತಿಂತಿ. ಓಕೆ. ಆರ್ಮ್. ಆರ್ಮ್ ಅಂದ್ರೆ ಐತಪ್ಪ ಕೈ, ತೋಳು. ಇಲ್ಲ ಐತ್ಲಾ ಇಲ್ಲಿ, ಇದಕ್ಕೆ ಆರ್ಮ್ ಅಂತಾರ. ತೋಳೆಲ್ಲ ಕಣೋ, ತೊಲೆ ಅಂತಾರಲ್ಲ, ನಿಂಗೆ ಗೊತ್ತಾ? ಹಾಂ, ಆರ್ಮ್ ಇಲ್ಲ ಇರ್ತೈತಲ್ಲ, ಅದಕ್ಕೆ ಆರ್ಮ್ ಅಂತಾರ. ಆ್ಯರೋ, ಬಾಣ. ಬಾಣ ಬಿಡ್ತಾರ ಗೊತ್ತೈತಿ? ಬಾಣ ಆಟ ಆಡೋ ಸಂಬಂಧ ಬರ್ತಾವಲ್ಲ, ಬಾಣ ಬಿಡೋದು ಗೊತ್ತೈತಿ ನಿಂಗ? ಹಾಂ. ಆ್ಯಕ್ಸ್, ಇದನ್ನ ಕೊಡ್ಲಿ. ಗುಡ್ ಬಾಯ್. ಎಲ್ಲ ಗೊತ್ತೈತಿ ನೋಡಿ ಇವನಿಗೆ, ವೇದಾಂತಕ. ಕೊಡ್ಲಿ ಗೊತ್ತೈತಿ ನಿಂಗ? ಹಾಂ, ಏನು ಮಾಡ್ತಾರೆ ಅದರಿಂದ? ಏನು ಮಾಡ್ತಾರಪ್ಪ? ಹಾಂ, ಗುಡ್ ಬಾಯ್ ವೇದಾಂತ, ಶಾಣೆ ಅದಾನ. ಇದು ಮುಗೀತ್ಲೋ? ಹಾಂ, okay. And then B. B ಹೇಳಬೇಕೀಗ. B, B for, B for baby. B for, B for, ನಾ ಹೇಳಿದ್ ಹೇಳ್ಕೊಟ್ಟಿದ್ದು ಹೇಳ್ರಿ. B for ball. B for bell. B for bat. B for bus. Baby ಗೊತ್ತೈತಿ? ಯಾರಿಗೆ ಗೊತ್ತೈತಿ ಬೇಬಿ? ಎಲ್ಲೈತಿ ಬೇಬಿ? ಎಲ್ಲೈತಿ? ಎಲ್ಲೈತಿ? ಎಲ್ಲೈತಿ ಬೇಬಿ? ಎಲ್ಲೈತಪ್ಪ? ಅಲ್ಲೇ ಐತಿ. ಎಲ್ಲೈತ? ಹಾಂ, ಬಾಲ್. ಬಾಲ್ ಆಟಕ್ಕೆ ಬರ್ತೈತಿ? ಆಟ ಆಡಕ್ಕೆ ಬರ್ತೈತಿ ನಿಂಗೆ? ಬರ್ತೈತಿ ಬಾಲ್ ಆಟ? ಹಾಂ, ಓಕೆ. ಬೆಲ್, ಗಂಟೆ ಎಲ್ಲಿ ಇರ್ತೈತಿ ಹೇಳಿ ನೋಡೋಣ. ಶಾಲೆ ಬಾರಿಸ್ತಾರೋ, ಆಮೇಲೆ ಗುಡಿಯಾಗಿರ್ತೈತಿ, ಹೌದಿಲ್ಲ? ಹೌದಿಲ್ಲ? ಬ್ಯಾಟ್. ಬ್ಯಾಟ್ ಬಾಲ್ ಎರಡಿಗೆ ಆಡಕ್ಕೆ ಬರ್ತೈತಿ? ಕ್ರಿಕೆಟ್ ನಿಂಗೆ ಬರ್ತೈತಿ? ನಿಂಗೆ ಬರ್ತೈತಿ? ನಿಂಗೆ ಬರ್ತೈತಿ? ಆಡಕ್ಕೆ ಬರ್ತೈತಿ ನಿಮ್ಮಿಬ್ರಿಗ? ಬಸ್ನ ಯಾರು ಹೋಗಿರಿ? ನೀನ ಹೋಗಿ? ನೀನ ಎರಡು ಸಲ ಹೋಗಿ?
ಬಂಡಸಲ.
ಒಂದ ಸಲ, ಒಂದ ಸಲ ಹೋಗ್ಯಾನಂತ. ನೀನ್ ಎಷ್ಟು ಸಲ ಹೋಗಿ ಬಸ್ನಾಗ? ನೀನ? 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 ಒಂದ್ ನಂಬರ್ ಹೇಳ್ಕೊಂತ ಬರಾತಾರ ಅವ್ರ. ಆಮೇಲೆ ಸಿ ಹೇಳ್ರಿ. C. C for cake.
C for cake.
C for car.
C for car.
C for cat.
C for cat.
C for cock.
C for cock.
C for cup.
C for cup.
Okay, cake ಯಾರಿಗೆ ಇಷ್ಟ ಕೈ ಎತ್ರಿ. ಕೇಕ್ ಯಾರಿಗೆ ಇಷ್ಟ ತಿನ್ನಾಕ? ನಿನಗೆ ಇಷ್ಟ ಇಲ್ಲ? ಯಾಕ? ಬರ್ಡೇದ ನಿಂಗೆ ಕೇಕ್ ಒಯ್ಯಂಗಿಲ್ಲ? ಕೊಯ್ದ್ರೆ ನೀ ಹಠ ಮಾಡ್ತಿಲ್ಲೋ, ನನಗೆ ಕೇಕ್ ಬೇಕಂತಂದ್ರೆ ಕೇಕ್ ಇಷ್ಟ ಅಲ್ಲ ಅಂತ ನೋಡು. ಹಾಂ, ನಾಟಕ ಮಾಡ್ತಿ. ನಿಂಗೆ ಇಷ್ಟ ಕೇಕ? ನಿಂಗ? ನಿಂಗ? ನಿಂಗೆ ಇಷ್ಟ ಕೇಕ? ಹಾಂ. ಕಾರ್ನ ಯಾರು ಹೋಗಿರಿ? ಎಲ್ಲಾರು ಹೋಗಿರಿ ಕಾರ್ನಾಗ? ಕ್ಯಾಟ, ಬೆಕ್ಕು ಯಾರಿಗೆ ಇಷ್ಟ? ನಿಂಗೆ ಇಷ್ಟ? ನಿಮ್ಮ ಮನ್ಯಾಗ ಐತಿ? ನಿಮ್ಮ ಮನ್ಯಾಗ ಬೆಕ್ಕ ಐತಿ? ಇಲ್ಲ. ನಿಮ್ಮ ಮನ್ಯಾಗ ಇದಾವ ಬೆಕ್ಕ? ಇಲ್ಲ. ಸಾಕೋಬೇಕಿಲ್ಲ ಒಂದು? ಬೇಡ. ಕಾಕ್, ಹುಂಜ ಯಾರಿಗಿಷ್ಟ? ಕೋಳಿ, ಹುಂಜ ಯಾರಿಗಿಷ್ಟ? ನಿಮ್ಮ ಮನ್ಯಾಗ ಅದಾವು? ಹಾಂ? ಹಾಂ? ಕೋಳಿ, ಹುಂಜನ ಸಾಕ್ಬಿಡ್ರಿ ಒಂದು. ಐತಿ. ಹುಂಜ ಇಷ್ಟ ನಿಂಗ? ನಿಮ್ಮ ಮನ್ಯಾಗ ಇದಾವ ಹುಂಜ? ಅದಾವ. ಎಷ್ಟು ಅದಾವ? 10 ಅದಾವು. ನಿಮ್ಮ ಮನ್ಯಾಗ ಹುಂಜ ಇಲ್ಲ? ನಿಮ್ಮ ಮನ್ಯಾಗ ಅದಾವಪ್ಪ? ಇಲ್ಲ. ಕಪ್, ಈ ಕಪ್ನ ಯಾರ್ಯಾರು ಚಾ ಕುಡಿತೀರಿ, ಹಾಲು ಕುಡಿತೀರಿ? ಎಲ್ಲರೂ ಅಂತಂದ್ರ ಕುಡಿತೀರಿ? ಹಾ, ಹೌದಾ? ಹಾ, ಓಕೆ, ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡೋಣ. ಬಾಯ್ ಎಲ್ಲರಿಗೂ. ಬಾಯ್ ಬಾಯ್ ಎಲ್ಲರಿಗೂ.